ಕಾರ್ತಿಕ ಪುರಾಣದ ಎರಡನೆಯ ಅಧ್ಯಾಯ. ಸೋಮವಾರ ವ್ರತ ಪ್ರಭಾವ. ವಸಿಷ್ಠ ಮುನಿವರ್ಯನು ಮಿಥಿಲಾಧೀಶನಾದ ಜನಕ ಮಹಾರಾಜನನ್ನು ಕುರಿತು, ರಾಜೇಂದ್ರ, ಪುನಃ ನಿನಗೆ ಕಾರ್ತೀಕ ಮಾಸ ಮಹಾತ್ಮೆ ಹಾಗೂ ಪುಣ್ಯಪ್ರದವಾದ ಸೋಮವಾರ ವ್ರತ ಮಹಿಮೆಯನ್ನು ಕೂಡ ಹೇಳುತ್ತೇನೆ. ಸಾವಧಾನ ಚಿತ್ತದಿಂದ ಆಲಿಸು. ಯಾರೇ ಆಗಲಿ ಕಾರ್ತೀಕ ಮಾಸ ಮಹಾತ್ಮೆಯನ್ನು ಕೇಳುವರೋ ಅಂತಹವರು ಹಿಂದೆ ಮಾಡಿದ ಪಾಪಕರ್ಮಗಳಿಂದ ವಿಮುಕ್ತರಾಗುವರಲ್ಲದೆ ಅಧಿಕ ಪುಣ್ಯವಂತರಾಗುವರು. ಕಾರ್ತೀಕ ಮಾಸದಲ್ಲಿ ಶಿವನಿಗೆ ಪ್ರೀತಿ ಪುರಸ್ಸರವಾದ ಸೋಮವಾರ ವ್ರತವನ್ನು ಆಚರಿಸಿದವರು ಕೈಲಾಸದಲ್ಲಿ ಶಿವ ಸಾಯುಜ್ಯವನ್ನು ಹೊಂದುವರು. ಮೊದಲನೇ ಅಧ್ಯಾಯದಲ್ಲಿ ಹೇಳಿರುವಂತೆ ಯಾವುದಾದರೊಂದು ನದಿಯಲ್ಲಾಗಲಿ ಕೆರೆ ಕುಂಟೆಗಳಲ್ಲೊಂದರಲ್ಲಿಯಾಗಲಿ ಸ್ನಾನ ಮಾಡಿ ತಮ್ಮ ಶಕ್ತ್ಯಾನುಸಾರ ದಾನ ಧರ್ಮಗಳನ್ನು ಮಾಡಿದವರು ಅಶ್ವಮೇಧ ಯಾಗ ಫಲವನ್ನು ಪಡೆಯುವರು. ಸೋಮವಾರ ವ್ರತವನ್ನು ಹೇಗೆ ಆಚರಿಸಬೇಕು ಎಂಬುದನ್ನು ಹೇಳುವೆನು ಕೇಳು. ಸೋಮವಾರದ ದಿನ ಬೆಳಗಾಗುವುದರೊಳಗಾಗಿ ಎದ್ದು ದೇಹ ಬಾಧೆಯನ್ನು ನಿರ್ವರ್ತಿಸಿ ಸ್ನಾನ ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ರಾತ್ರಿ ಮೊದಲ ಜಾವದವರೆಗೂ ಉಪವಾಸವಿದ್ದು ನಂತರ ಭೋಜನ ಮಾಡಬೇಕು. ಇಂತಹ ದಿನಗಳಲ್ಲಿ ಯಾವ ಪದಾರ್ಥವನ್ನು ಇತರರಿಂದ ಗ್ರಹಿಸಬಾರದು. ಆ ದಿನ ಎಳ್ಳನ್ನು ದಾನ ಮಾಡಿದರೆ ಸಕಲ ಪಾಪ ನಿವಾರಣೆಯಾಗುವುದರಿಂದ ಹಾಗೆ ಮಾಡುವುದು ಒಳ್ಳೆಯದು. ಅಲ್ಲದೆ ಭಕ್ತಿಯಿಂದ ನಿಷ್ಠಾಗರಿಷ್ಠನಾಗಿ ಈ ಸೋಮವಾರ ವ್ರತಾಚರಣೆಯನ್ನು ಬಲ್ಲವರು ಆ ದಿನ ಉಪವಾಸವಿದ್ದು ರಾತ್ರಿ ಸಹ ಭುಜಿಸದೆ ಪುರಾಣ ಕಾಲಕ್ಷೇಪದಿಂದ ಜಾಗರಣೆ ಮಾಡಿ ಮರುದಿನ ಶಕ್ತ್ಯಾನುಸಾರ ಬ್ರಾಹ್ಮಣ ಭೋಜನವನ್ನು ಮುಗಿಸಿ ಭುಜಿಸಬೇಕು. ಮೇಲೆ ಹೇಳಿದ ಎರಡು ವಿಧವಾದ ವ್ರತವನ್ನು ಮಾಡಲು ಅಸಮರ್ಥರಾದವರು ಸೋಮವಾರದ ದಿನ ಎರಡು ಜಾವದವರೆಗೂ ಉಪವಾಸವಿದ್ದು ನಂತರ ಭೋಜನ ಮಾಡಬಹುದು. ಹೀಗೆ ಎರಡು ಜಾವದ ನಂತರ ಬ್ರಾಹ್ಮಣರೊಡನೆ ಸಹಪಂಕ್ತಿ ಭೋಜನವು ಕೂಡ ಶ್ರೇಷ್ಠತಮವು. ಇವಾವುದನ್ನು ಆಚರಿಸಲು ಸಾಧ್ಯವಿಲ್ಲದವರು ಆ ದಿನ ಏನನ್ನು ಪರರಿಂದ ಪಡೆಯದೆ ತನಗೆ ಸರ್ವೇಶ್ವರನು ಕರುಣಿಸಿದುದರಲ್ಲೇ ತೃಪ್ತನಾಗಿ ಶಿವನನ್ನು ಧ್ಯಾನಿಸುತ್ತಾ ಆ ದಿನವನ್ನು ಕಳೆಯಬೇಕು. ಆ ದಿನ ಮೇಲೆ ಹೇಳಿದ ರೀತಿಯಲ್ಲಿ ತಿಲದಾನವನ್ನು ಮಾಡದೇ ಹೋದರೂ ಇವುಗಳಲ್ಲಿ ಯಾವುದಾದರೊಂದನ್ನು ತಪ್ಪದೇ ಆಚರಿಸುವುದು ಶ್ರೇಷ್ಠವು. ಕಾರ್ತೀಕ ಸೋಮವಾರದ ದಿನ ಶಕ್ತಿ ಹಾಗೂ ಅವಕಾಶವಿದ್ದು ಮೇಲೆ ವಿವರಿಸಿದವುಗಳಲ್ಲಿ ಯಾವುದನ್ನು ಆಚರಿಸದವನು ಕುಂಭಿಪಾಕವೆಂಬ ನರಕದಲ್ಲಿ ಬೀಳುವನು. ವಿತಂತುವಾದವಳು ಆ ದಿನ ಉಪವಾಸವಿದ್ದು ಈಶ್ವರ ಧ್ಯಾನೈಕ ನಿರತಳಾಗಿದ್ದರೆ ಶಿವಲೋಕ ಪ್ರಾಪ್ತಿಯು, ವಿಷ್ಣು ಧ್ಯಾನೈಕ ನಿರತಳಾಗಿದ್ದರೆ ವೈಕುಂಠ ಪ್ರಾಪ್ತಿಯು ಉಂಟಾಗುವುದು. ಆ ದಿನದಲ್ಲಿ ಸ್ತ್ರೀ ಪುರುಷರಲ್ಲಿ ಯಾರಾದರೂ ರಾತ್ರಿ ಕತ್ತಲಾಗುವವರೆಗೂ ಉಪವಾಸವಿದ್ದು ನಕ್ಷತ್ರ ದರ್ಶನವಾದ ನಂತರ ಭೋಜನವನ್ನು ಮಾಡಿದವರ ಪಾಪರಾಶಿಯು ಅಗ್ನಿಗೆ ಅರ್ಪಿಸಿದ ಹವಿಸ್ಸು ಪಚನವಾಗುವಂತೆ ನಶಿಸುವುದು. ಇನ್ನು ಆ ದಿನ ಶಿವನಿಗೆ ಅಭಿಷೇಕ, ಸಹಸ್ರನಾಮ, ಬಿಲ್ವಾರ್ಚನೆ ಮಾಡಿದವನು ಹಾಗೂ ಮಾಡಿಸಿದವನು, ಶಿವಪಂಚಾಕ್ಷರಿ ಜಪವನ್ನು ಮಾಡಿದವನು ಶಿವನ ಅನುಗ್ರಹಕ್ಕೆ ಪಾತ್ರನಾಗಿ ಈ ಲೋಕದಲ್ಲಿ ಸಮಸ್ತ ಸನ್ಮಂಗಳವನ್ನು, ಸಮಸ್ತ ಐಶ್ವರ್ಯಗಳನ್ನು ಹೊಂದಿ ಅಂತ್ಯದಲ್ಲಿ ಮೋಕ್ಷಕ್ಕೆ ಅರ್ಹನಾಗುವನು. ಇದಕ್ಕೆ ಉದಾಹರಣೆಯಾಗಿ ನಾನು ಹಿರಿಯರಿಂದ ಕೇಳಿದ ಕಥೆಯೊಂದನ್ನು ನಿನಗೆ ಹೇಳುವೆನು. ಪೂರ್ವಕಾಲದಲ್ಲಿ ಒಬ್ಬನೊಬ್ಬ ಬ್ರಾಹ್ಮಣನು ಪೌರೋಹಿತ್ಯದಿಂದ ಜೀವಿಸುತ್ತಿದ್ದನು. ಆತನಿಗೆ ವಿಶಾಲ ಎಂಬ ಹೆಸರಿನಿಂದ ಒಪ್ಪುವ ಒಬ್ಬ ಮಗಳಿದ್ದಳು. ಆ ವಿಪ್ರವರ್ಯನು ಸೌರಾಷ್ಟ್ರ ದೇಶೀಯನಾದ ವಿಶ್ವಕರ್ಮ ಎಂಬುವನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹವನ್ನು ನೆರವೇರಿಸಿದನು. ಆ ಬ್ರಾಹ್ಮಣನು ಚತುರ್ವೇದಗಳನ್ನು, ಅದರ ಷಡಂಗಗಳನ್ನು ಅಮೂಲಾಗ್ರವ ಅಮೂಲಾಗ್ರವಾಗಿ ಪಠಿಸಿದನು. ಆತನು ನಿತ್ಯ ಸತ್ಯವ್ರತನಾಗಿಯೂ ಭೂತದಯಾಪರನಾಗಿಯೂ ಪುಣ್ಯಕ್ಷೇತ್ರ ದರ್ಶನ ಕುತೂಹಲಾವಿಷ್ಟನಾಗಿಯೂ ವಿರಾಜಿಸುತ್ತಿದ್ದನು. ಅಲ್ಲದೆ ಆತನು ಸದ್ಗುಣಿಯೂ ಸಂಪದ್ಭರಿತನೂ ಆಗಿ ಯಾರಿಂದಲೂ ದಾನವನ್ನು ಸ್ವೀಕರಿಸದೆ ನಿಯಮಬದ್ಧನಾಗಿ ಗೃಹಸ್ಥಾಶ್ರಮ ಧರ್ಮವನ್ನು ಪರಿಪಾಲಿಸುತ್ತಿದ್ದನು. ಆದರೂ ಆತನ ಪತ್ನಿ ವಿಶಾಲಳು ಯೌವನವಂತಳಾಗಿ ಕಾಮಾತಿರೇಕದಿಂದ ಯುಕ್ತಾಯುಕ್ತ ವಿವೇಕವಿಲ್ಲದೆ ವ್ಯಭಿಚಾರ ವೃತ್ತಿಯನ್ನು ಅವಲಂಬಿಸಿದಳು. ನಂತರ ತನ್ನ ತಂದೆ ತಾಯಿಗಳನ್ನು ಅತ್ತೆ ಮಾವಂದಿರನ್ನು ನಿಂದಿಸತೊಡಗಿದಳು. ಆದುದರಿಂದ ಅವರೆಲ್ಲರೂ ಈಕೆಯೊಂದಿಗೆ ಸಂಭಾಷಣಾದಿಗಳನ್ನು ಬಿಟ್ಟು ಬಹಿಷ್ಕರಿಸಿದರು. ಆದರೂ ವಿಶ್ವಕರ್ಮನು ಮಾತ್ರ ಆಕೆಯ ಸೌಂದರ್ಯಕ್ಕೆ ಮಾರುಹೋಗಿ ಅವಳನ್ನು ಬಿಡಲಾರದೇ ಇದ್ದನು. ಇದನ್ನರಿತ ವಿಶಾಲಳು ಅವನನ್ನು ದೂಷಿಸಿ ಒಡೆದು ಹಿಂಸಿಸುತ್ತಿದ್ದಳು. ಹೀಗಿದ್ದರೂ ವಿಶ್ವಕರ್ಮನು ಮಾತ್ರ ಆಕೆಯನ್ನು ಬಿಡಲಾರದೆ ಶಾಂತಮೂರ್ತಿಯಾಗಿ ಕಾಲ ಕಳೆಯುತ್ತಿದ್ದನು. ಪರಪುರುಷಾಭಿಲಾಷೆಯುಳ್ಳ ಆ ಕುಲಟೇಚಾರರು ತಂದುಕೊಟ್ಟ ವಸ್ತ್ರಾಲಂಕಾರಭೂಷಿತಳಾಗಿ ಗರ್ವದಿಂದ ಪತಿಯನ್ನು ಕಂಡರೆ ಅಸಹ್ಯಪಡುತ್ತಿದ್ದಳು. ಒಂದು ದಿನ ರಾತ್ರಿ ವಿಶಾಲಳು ಪತಿಯ ಪಕ್ಕದಲ್ಲೇ ಮಲಗಿದ್ದು, ಆತನು ಸುಖನಿದ್ರೆಯಲ್ಲಿರುವಾಗ ತಾನು ಮೆಲ್ಲನೆ ಹಾಸಿಗೆಯಿಂದೆದ್ದು ಒಂದು ದೊಡ್ಡ ಕಲ್ಲುಗುಂಡನ್ನು ಆತನ ಮೇಲೆ ಎತ್ತಿ ಹಾಕಿದಳು. ಕೂಡಲೇ ಆತನು ಸತ್ತನು. ಆಕೆಯಾದರೋ ಯಾರ ಸಹಾಯವನ್ನೂ ಅಪೇಕ್ಷಿಸದೆ ಪತಿಯ ಮೃತದೇಹವನ್ನು ತಾನೇ ಹೊತ್ತು ಒಂದು ಹಳ್ಳದಲ್ಲಿ ಬಿಸಾಡಿದಳು. ಆ ಮರುದಿನದಿಂದ ಆ ಕುಲಟೆ ಯುಕ್ತಾಯುಕ್ತವನ್ನರಿಯದೆ ಕಾಮೋದ್ರೇಕದಿಂದ ಜಾತಿ ಮತಗಳನ್ನು ಲೆಕ್ಕಿಸದೆ ಯೌವನಾವಸ್ಥೆಯಲ್ಲಿರುವ ಪುರುಷರೊಂದಿಗೆ ಸುರತ ಕ್ರೀಡೆಯಿಂದ ಆನಂದ ಪಡುತ್ತಾ ವರ್ಣಭ್ರಷ್ಟಳಾದಳು. ಆ ದುಷ್ಟಳು ಇದರಿಂದಲೇ ತೃಪ್ತಿ ಪಡದೆ ಕೆಲ ಮಂದಿ ಕುಲಕಾಂತೆಯರನ್ನು ತನ್ನ ದುರ್ಬೋಧನೆಯಿಂದ ಅವರ ಮನಸ್ಸು ಬದಲಾಯಿಸಿ ಪರಪುರುಷರನ್ನು ಜೊತೆಗೂಡಿಸುತ್ತಿದ್ದಳು. ಸಜ್ಜನರನ್ನು, ಧರ್ಮಬುದ್ಧಿಯುಳ್ಳವರನ್ನು, ಪರಸ್ತ್ರೀ ವಿಮುಖರನ್ನು ಸಹ ತನ್ನ ಒಲವು ವೈಯಾರಗಳಿಂದ ತನ್ನ ವಶವರ್ತಿಗಳನ್ನಾಗಿ ಮಾಡಿಕೊಂಡು ಅವರನ್ನು ಮೋಸಗೊಳಿಸುತ್ತಿದ್ದಳು. ಆಕೆಯು ತನ್ನ ಕಪಟ ನಟನಾ ಕೌಶಲ್ಯದಿಂದಲೂ ಸಮಯೋಚಿತಕ್ಕನುಸಾರವಾದ ಮಾತುಗಳಿಂದಲೂ ದುಷ್ಟತಂತ್ರಗಳಿಂದಲೂ ಯೌವನ ಪುರುಷರನ್ನು ತನ್ನ ವಶವರ್ತಿಗಳನ್ನಾಗಿ ಮಾಡಿಕೊಂಡು ಪತಿವ್ರತೆಯರಾದ ಮಹಿಳಾರತ್ನಗಳಿಗೆ ಪತಿಸುಖವಿಲ್ಲದಂತೆ ಮಾಡಿದಳು. ಹೀಗಿರಲಾಗಿ ಪಾವನ ಪುರುಷರಲ್ಲಿ ಕೆಲವರು ನಿರ್ವೀರ್ಯರಾದರು. ಹೀಗೆಯೇ ಕೆಲಕಾಲಾನಂತರ ಪತಿವ್ರತೆಯರಾದ ತಾಯಿಯರು ಈಕೆಯ ಚರಿತ್ರೆಯನ್ನರಿತವರಾಗಿ ಈಕೆಯ ಸಂಗಡ ಮಾತನಾಡಲು ಇಚ್ಛಿಸದಂತಾದರು. ಯಾವ ಮಾನವನಿಗಾಗಲಿ ಕಾಲವು ಒಂದೇ ರೀತಿಯಲ್ಲಿರುವುದು ಅಸಾಧ್ಯ. ಇಷ್ಟೇ ಅಲ್ಲದೆ ಯೌವನಕಾಲವು ಮುಗಿದು ಆಕೆಗೆ ಪ್ರೌಢದಶೆಯೊದಗಿತು. ಆಗ ಅವಳಲ್ಲಿ ವಿಟರು ಬರುವುದು ನಿಂತುಹೋಯಿತು. ಒಬ್ಬಿಬ್ಬರು ಮಾತ್ರ ಆಕೆಯನ್ನು ರತಿಕ್ರೀಡೆಯಿಂದ ತೃಪ್ತಿಪಡಿಸುತ್ತಿದ್ದರು. ಆಕೆಗೆ ವೃದ್ಧಾಪ್ಯವು ಪ್ರಾಪ್ತವಾಗಲು ಶರೀರವೆಲ್ಲವೂ ವ್ರಣಗಳಿಂದ ತುಂಬಿ ಹುಳು ಬಿದ್ದು ದುರ್ಗಂಧಯುತವಾಗಿ ಆ ವ್ರಣಗಳಿಂದ ಕೀವು ರಕ್ತ ಒರಟು ಸುರಿಯುತ್ತಿರಲು ಆಕೆಯ ಯೌವನಕಾಲದಲ್ಲಿ ಸುಖವನ್ನನುಭವಿಸುವ ವಿಟರರಾರೂ ಅವಳನ್ನು ಸ್ಮರಿಸದಂತಾದರು. ಆ ನೀಚಳು ಕೆಲಕಾಲ ಬಾಧೆಯನ್ನು ಅನುಭವಿಸಿ ಕಡೆಗೆ ಮೃತಿಯನ್ನು ಹೊಂದಿದಳು. ಆಹಾ, ಈಕೆ ತನ್ನ ಜೀವಿತಕಾಲದಲ್ಲಿ ಎಂದೂ ಹರಿನಾಮಸ್ಮರಣೆಯನ್ನೇ ಮಾಡಲರಿಯದವಳಾದುದರಿಂದ ಯಮಭಟರು ಬಂದು ಆಕೆಯನ್ನು ಕರೆದುಕೊಂಡು ಹೋಗಿ ತಮ್ಮ ಪ್ರಭುವಾದ ಯಮಧರ್ಮರಾಯನ ಎದುರಿಗೆ ನಿಲ್ಲಿಸಿದರು. ಆಗ ಆ ದಕ್ಷಿಣಾಧಿಪತಿಯು ತನ್ನ ಭಟರಿಗೆ ಇಂತೆಂದನು: ಸೇವಕರೇ, ಈಕೆಗೆ ಕೆಂಪಗೆ ಕಾಯಿಸಿದ ಕಬ್ಬಿಣದ ಮುಳ್ಳುಗಳಿಂದ ಕೂಡಿದ ಉಕ್ಕಿನ ಕಂಬಕ್ಕೆ ಒರಗುವಂತೆ ಮಾಡಿರೆಂದು ಆಕೆಯ ನಡತೆಗನುಗುಣವಾದ ಶಿಕ್ಷೆಯನ್ನು ವಿಧಿಸಿದನು. ಆಗಲ ಯಮಭಟರು ಆಕೆಯನ್ನು ಕಾಯುತ್ತಿದ್ದ ಉಕ್ಕಿನ ಕಂಬದ ಸಮೀಪಕ್ಕೆ ಕರೆತಂದು, ಎಲೈ ನೀಚಳೆ, ನಿನ್ನಲ್ಲಿ ಅಧಿಕವಾದ ಅನುರಾಗದಿಂದ ವರ್ತಿಸುತ್ತಿದ್ದ ಪತಿಯನ್ನು ತೊರೆದು ಪರಪುರುಷರಲ್ಲಿ ಪಡೆದ ಸುಖದ ಪಾಪಕ್ಕಾಗಿ ಈ ಕಂಬವನ್ನು ಆಲಂಗಿಸಿಕೊ ಎಂದರು. ಪತಿಯನ್ನು ಗುಂಡುಕಲ್ಲಿನಿಂದ ಸಾಯಿಸಿದ ಮಹಾಪಾಪಕ್ಕಾಗಿ ಆಕೆಯ ತಲೆಯ ಮೇಲೆ ಕಬ್ಬಿಣದ ಗದೆಯ ಪೆಟ್ಟನ್ನು ಹಾಕುತ್ತಿದ್ದರು. ಪತಿವ್ರತೆಯರನ್ನು ಸುಖಹೀನರನ್ನಾಗಿ ಮಾಡಿದ ಪಾಪಕ್ಕೆ ಚೆನ್ನಾಗಿ ಕಾದ ತೈಲವನ್ನು ಬಾಯಲ್ಲಿ ಸುರಿದು ಕುಡಿಸಿದರು.
ಕರಗಿದ ಸೀಸವನ್ನು ಕಿವಿಗಳಿಗೆ ಸುರಿದು ಕುಂಭೀಪಾಕವೆಂಬ ನರಕದಲ್ಲಿ ತಳಿ ತಳ್ಳಿ ಹಲವು ವಿಧವಾದ ಕಷ್ಟಗಳಿಗೊಳಪಡಿಸಿದರು. ಈ ದುಷ್ಟಳು ಮಾಡಿದ ಪಾಪಕ್ಕಾಗಿ ಆಕೆಯ ಬಂಧುಗಳು ಅನೇಕ ತಲೆಗಳವರೆಗೂ ನರಕದಲ್ಲಿ ಬಿದ್ದು ವಿಧ ವಿಧವಾದ ಬಾಧೆಗಳನ್ನು ಅನುಭವಿಸಿದರು. ಈ ವಿಧವಾಗಿ ಆ ಕುಲಟೆ ಅನೇಕ ನರಕ ಬಾಧೆಗಳನ್ನು ಅನುಭವಿಸಿದ ಮೇಲೆ ಹದಿನೇಳು ಜನ್ಮಗಳನ್ನೆತ್ತಿದಳು. ಹದಿನಾರನೆಯ ಜನ್ಮದಲ್ಲಿ ಕಳಿಂಗ ದೇಶದಲ್ಲಿ ಶುನಕವಾಗಿ ಹುಟ್ಟಿ, ಶುನಕ ಅಂದರೆ ನಾಯಿ, ಶುನಕವಾಗಿ ಹುಟ್ಟಿ ಒಂದಾನೊಂದು ದಿನ ಹಸಿವಿನಿಂದ ಪೀಡಿತಳಾಗಿ ಮನೆ ಮನೆಯನ್ನರಸುತ್ತಾ ತಿರುಗುತ್ತಿದ್ದಳು. ಆ ದಿನ ಕಾರ್ತೀಕ ಮಾಸದ ಸೋಮವಾರವಾಗಿದ್ದಿತು. ಆ ನಾಯಿ ರಾತ್ರಿಯವರೆಗೆ ಸುತ್ತಿದರೂ ಅನ್ನ ನೀರು ಯಾವುದೂ ಸಿಕ್ಕದೆ ಇನ್ನೂ ಹಾಗೆಯೇ ತಿರುಗುತ್ತಿದ್ದಿತು. ಆ ದಿನ ಆ ಗ್ರಾಮದಲ್ಲಿದ್ದ ವಿಪ್ರೋತ್ತಮನೋರ್ವನು ಶಿವಪೂಜಾಧುರಂಧರನಾಗಿ ಅಗ್ನಿಹೋತ್ರಾದಿ ಸತ್ಕರ್ಮಗಳನ್ನು ಎಂದಿನಂತೆ ನಿರ್ವಹಿಸಿ ಉಪವಾಸ ವ್ರತದೀಕ್ಷಾಬದ್ಧನಾಗಿ ನಕ್ಷತ್ರ ದರ್ಶನಾನಂತರ ವೈಶ್ವೇದೇವವನ್ನಾಚರಿಸಿ ಬಲಿಯನ್ನವನ್ನು ಬೀದಿಯಲ್ಲಿ ಇಟ್ಟನು. ನಂತರ ಆ ಬ್ರಾಹ್ಮಣನು ಕೈಕಾಲು ತೊಳೆದುಕೊಂಡು ಶುಚಿರ್ಭೂತನಾಗಿ ಮನೆಯೊಳಕ್ಕೆ ಪ್ರವೇಶಿಸುತ್ತಿರಲು ಆ ಬಲಿಯನ್ನವನ್ನು ಭುಂಜಿಸಿದ ನಾಯಿಗೆ ಪೂರ್ವಜನ್ಮದ ಜ್ಞಾನೋದಯವಾಯಿತು. ತಕ್ಷಣವೇ ಆ ನಾಯಿಯು ಭೂಸುರೋತ್ತಮ, ಕಾಪಾಡು ಕಾಪಾಡು ಎಂದು ಪರಿಪರಿ ವಿಧಗಳಿಂದ ಪ್ರಾರ್ಥಿಸಿತು. ಆ ಶಬ್ದವನ್ನು ಕೇಳಿ ಬ್ರಾಹ್ಮಣನು ಬೀದಿಗೆ ಬಂದು ನೋಡಲಾಗಿ ನಾಯಿಯಲ್ಲದೆ ಯಾರೂ ಇಲ್ಲದುದನ್ನು ಕಂಡು ನಿಂತಿರಲು ಮತ್ತೆ ಆ ನಾಯಿ ರಕ್ಷಿಸು ಎಂದಿತು. ಕೂಡಲೇ ಜ್ಞಾನನಿಧಿಯಾದ ಆ ಬ್ರಾಹ್ಮಣನು, ನೀನು ಯಾರು, ಇಲ್ಲಿಗೇಕೆ ಬಂದೆ, ಈಗ ನಿನಗೇನು ಬೇಕು ಎಂಬಿವೇ ಮೊದಲಾದ ಪ್ರಶ್ನೆಗಳನ್ನು ಕೇಳಲು ಆ ನಾಯಿಯು ಹೀಗೆ ಹೇಳತೊಡಗಿತು. ಮಹಾನುಭಾವ, ಪೂರ್ವಜನ್ಮದಲ್ಲಿ ನಾನೊಬ್ಬ ಬ್ರಾಹ್ಮಣ ವನಿತೆಯಾಗಿದ್ದು ಜಾರತ್ವದಿಂದ ಕಾಲವನ್ನು ನೂಕುತ್ತಾ ಅನೇಕ ದುಷ್ಕೃತ್ಯಗಳನ್ನಾಚರಿಸಿದೆ. ನಂತರ ಹದಿನೇಳು ಜನ್ಮಗಳನ್ನೆತ್ತಿದೆನು. ಇದು ನನ್ನ ಹದಿನಾರನೆಯ ಜನ್ಮವು. ನೀವು ಹಾಕಿದ ವೈಶ್ವದೇವ ಬಲಿಯನ್ನವನ್ನು ತಿಂದ ಮಾತ್ರದಿಂದಲೇ ನನಗೆ ಪೂರ್ವಜನ್ಮ ಸ್ಮೃತಿಯು ಲಭಿಸಿತು. ಆದುದರಿಂದ ನನ್ನನ್ನು ರಕ್ಷಿಸುವ ಭಾರವು ನಿಮ್ಮದೇ ಎಂದು ಎಂದುಸುರಿತು. ಹೀಗೆ ಹೇಳಿದುದನ್ನು ಕೇಳಿದ ವಿಪ್ರನು ಈ ನಾಯಿಗೆ ವೈಶ್ವದೇವ ಬಲಿಯನ್ನವನ್ನು ತಿಂದ ಮಾತ್ರದಿಂದಲೇ ಪೂರ್ವಜನ್ಮ ಜ್ಞಾನವು ಲಭಿಸಿತು ಎಂದು ತನ್ನ ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ತಾನೆಸಗಿದ್ದ ಒಂದು ಸೋಮವಾರ ವ್ರತಫಲವನ್ನು ಆ ನಾಯಿಯ ದುರಿತ ನಿವಾರಣಾರ್ಥವಾಗಿ ಧಾರೆಯೆರೆದನು. ಕೂಡಲೇ ನಾಯಿಗೆ ತನ್ನ ಶರೀರವು ಮಾರ್ಪಟ್ಟು ದಿವ್ಯ ಮಾನುಷ ಶರೀರವನ್ನು ಹೊಂದಿ ದಿವ್ಯಾಲಂಕಾರ ಶೋಭಿತವಾಗಿ ಶಿವಸಾಯುಜ್ಯವನ್ನು ಪಡೆಯಿತು. ಎಲೈ ಜನಕ ಮಹಾರಾಜ, ಕಾರ್ತೀಕ ಸೋಮವಾರ ವ್ರತವನ್ನು ಆಚರಿಸಿದವರಿಗೆ ಇಷ್ಟು ಮಹಿಮಾತಿಶಯವಾದ ಫಲವುಂಟು. ನೀನು ಕೂಡ ಈ ವ್ರತವನ್ನಾಚರಿಸಿದರೆ ಶಿವಸಾಯುಜ್ಯವನ್ನು ಹೊಂದುವೆ, ಇದಕ್ಕಾವ ಸಂದೇಹವೂ ಇಲ್ಲ ಎಂದರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಸೋಮವಾರ ವ್ರತ ಪ್ರಭಾವವು ಎಂಬ ಎರಡನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.